ಕರ್ನಾಟಕ ದಲಿತ ಬುದ್ಧ ಸೇನೆಯ ಪದಾಧಿಕಾರಿಗಳ ಆಯ್ಕೆ. kolar ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಬುದ್ಧ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದ ವರ್ತಳ್ಳಿ ವೆಂಕಟೇಶ್ ರವರ ನೇತೃತ್ವದಲ್ಲಿ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಶ್ರೀನಿವಾಸಪುರ ತಾಲೂಕು ಅಧ್ಯಕ್ಷರಾಗಿ ಬಂಡಪಲ್ಲಿ ಶ್ರೀನಿವಾಸ್, ತಾಲೂಕು ಉಪಾಧ್ಯಕ್ಷರಾಗಿ ಗುಲ್ಲುಕುಂಟೆ ವೆಂಕಟೇಶ್ ಸೇರಿ ಹಲವು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತೆಂದು ಸಂಸ್ಥಾಪಕ ಅಧ್ಯಕ್ಷ ವೆಂಕಟೇಶ್ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿ, ನೂತನವಾಗಿ ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೂ ಶುಭವನ್ನು ಕೋರಿ, ನೂತನವಾಗಿ ಆಯ್ಕೆಯಾದಂಥ ಪದಾಧಿಕಾರಿಗಳು ಕೇವಲ ಕಾರ್ಡ್ಗೆ ಬೋರ್ಡ್ಗೆ ಸೀಮಿತರಾಗಬಾರದು, ನೊಂದವರ ಪರವಾಗಿ ಹಾಗೂ ಅನ್ಯಾಯಕ್ಕೊಳಗಾದವರ ಪರವಾಗಿ ನ್ಯಾಯ ದೊರಕಿಸಿಕೊಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ವಿಶೇಷವಾಗಿ ಜಾತ್ಯತೀತವಾಗಿ ನೊಂದವರ ಪರವಾಗಿ ಧ್ವನಿ ಎತ್ತುವ ಕೆಲಸವನ್ನು ಮಾಡಬೇಕು ಎಂದು ನೂತನ ಪದಾಧಿಕಾರಿಗಳಿಗೆ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಸಲಹೆಗಾರರಾದ ಗಾಂಡಲಿ ಚಲಪತಿ ಸೇರಿ ಹಲವು ಸಂಘಟನೆಯ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅವರು ಇನ್ನು ಮುಂದೆ ಶ್ರೀನಿವಾಸಪುರ ತಾಲೂಕಿನ ಸಮಸ್ಯೆಗಳ ಬಗ್ಗೆ ಮತ್ತು ಶೋಷಣೆ ಮುಕ್ತ ಸಮಾಜಕ್ಕಾಗಿ, ಸಮಾನತೆಯ ಸಮಾಜಕ್ಕಾಗಿ ಅವರು ಕಾರ್ಯಕ್ರಮ ರೂಪಿಸಬೇಕು ಅಂತ ನಾವು ರಾಜ್ಯ ಸಮಿತಿಯಿಂದ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಟಿ ಎಚ್ ನಾಗರಾಜ್ ಆಗಿರ್ಬೋದು, ನೌಕರ ವಿಭಾಗ ಮತ್ತು ಖಜಾಂಚಿ ಆಗಿರ್ತಕ್ಕಂಥ ರಾಮಕೃಷ್ಣ ಅವರಾಗಿರ್ಬೋದು, ನಂದು ಆಗಿರ್ಬೋದು, ನಮಗೆ ಸಲಹೆ ನೀಡ್ತಾ ಇರ್ತಕ್ಕಂಥ ಗಂಡಲ್ಲಿ ಚಲಪತಿ ಅವರಿರ್ಬೋದು, ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂಥ ಆಲೇರಿ ವೀರಭದ್ರ ಅವರು ಇದ್ದಾರೆ ನಮ್ಮ ನಮ್ಮೊಟ್ಟಿಗೆ. ಅವರೆಲ್ಲರೂ ಕೂಡ ಶ್ರೀನಿವಾಸ ತಾಲೂಕು ಕಮಿಟಿಗೆ ಸಂಪೂರ್ಣವಾಗಿ ಸಹಕಾರ ನೀಡ್ತೀವಿ. ನೀವು ಇನ್ನು ಮುಂದೆ ತಾಲೂಕು ಕಮಿಟಿ ನೂತನವಾಗಿ ಪದಾಧಿಕಾರಿಗಳು ಆಯ್ಕೆಯಾಗಿರ್ತಕ್ಕಂಥ ತಾಲೂಕು ಕಮಿಟಿಯವರು ನಮ್ಮ ಕ್ಯಾ ಸಂಘಟನೆಯನ್ನು ಬಲಿಷ್ಠವಾಗಿ ಕಟ್ತೀರಾ ಅಂತ ಆಶಾಭಾವನೆಯನ್ನು ಇಟ್ಕೊಳ್ತಾ ಈ ಒಂದು ಪದಾಧಿಕಾರಿಗಳನ್ನು ಈ ಪದಾಧಿಕಾರಿಗಳನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ.